ಸ್ನೇಹಿತರೆ, ನಾನಿವತ್ತು ಹಸಿಯಾಗೇ ತಿನ್ನುವಂತಹ, ಅದರಲ್ಲೂ ಸಲಾಡ್ ಇತ್ಯಾದಿಗಳಲ್ಲಿ ಬಳಸುವ ಈ ಎಲೆಯಂತಿರುವ ಲೆಟ್ಯೂಸ್ ಗಿಡವನ್ನು ಮೊದಲ ಬಾರಿಗೆ ನೋಡಿದ್ದು, ಹಾಗೆ ನಮ್ಮ ಕೈಯಾರೆ ಇವೆಲ್ಲವನ್ನು ಕಿತ್ತು ನಮಗೆ ಬೇಕಾದಷ್ಟು ತಂದ ಈ ಖುಷಿಯ ಕ್ಷಣವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನಾನು ತಿಳಿದಂತೆ ಇದಕ್ಕೆ ಐಸ್ಬರ್ಗ್ ಲೆಟ್ಯೂಸ್ ಅಂತ ಹೇಳ್ತಾರೆ. ಇದನ್ನು ನಮಗೆ ಬೇಕಾದಷ್ಟು ತೆಗೆದುಕೊಂಡು ಹೋಗಲು ನಾವು ಹೋದ ಫಾರ್ಮ್ನಲ್ಲಿನ ರೈತರೊಬ್ಬರು ಕೊಟ್ಟಿದ್ದು ನಮಗೆ ತುಂಬ ಖುಷಿ ತಂದು ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಮೊದಲ ಬಾರಿಗೆ ಈ ಎಲೆಗಳನ್ನು ನಮ್ಮ ಕೈಯಾರೆ ಕಿತ್ತು ಬೇಕಾದಷ್ಟು ತಂದು ಮನೆಯಲ್ಲಿ ನಮಗೆ ತಿಳಿದಂತಹ ಅಡುಗೆಗಳನ್ನು ಸಹ ಮಾಡಿದ ವಿಡಿಯೋವನ್ನು ಸಹ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ನಾನಿಲ್ಲಿ ಗೋಧಿ ಹಿಟ್ಟನ್ನು ಬಳಸಿ ಇದರಿಂದ ಪರೋಟವನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಗೋಧಿಯನ್ನು ತಂದು ಹತ್ತಿರದ ಗಿರಣಿಯಲ್ಲಿ ಹಿಟ್ಟು ಮಾಡಿಸಿಕೊಂಡು ಬಂದ ವಿಡಿಯೋವನ್ನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಅದನ್ನು ಒಮ್ಮೆ ಈ ರೀತಿಯಾಗಿ ಸಾಣಿಗೆಯಲ್ಲಿ ಸಾಣಿಸಿಕೊಂಡು ಬಿಸಿ ಆರಿದ ಮೇಲೆ ಒಂದು ಡಬ್ಬದಲ್ಲಿ ಹಾಕಿಟ್ಟರೆ ತಿಂಗಳುಗಟ್ಟಲೆ ಇಟ್ಟರೂ ಹಾಳಾಗೋದಿಲ್ಲ. ನುಣ್ಣನೆಯ ಈ ಗೋಧಿ ಹಿಟ್ಟು ಚಪಾತಿ, ರೊಟ್ಟಿ ಇತ್ಯಾದಿ ಮಾಡುವಾಗಂತೂ ತುಂಬ ಮೃದುವಾಗಿ ಬರುತ್ತದೆ. ನೀವು ಗೋಧಿಯನ್ನು ತಂದು ಹಿಟ್ಟು ಮಾಡಿಕೊಂಡು ಅದನ್ನು ಸಂಗ್ರಹಿಸಿ ಇಟ್ಟುಕೊಂಡರೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳಬಹುದು. ನಾನು ಇವತ್ತು ಈ ಲೆಟ್ಯೂಸನ್ನು ಉಪಯೋಗಿಸಿ ಸುಲಭವಾಗಿ ಸಲಾಡ್ ಮತ್ತು ಪರೋಟವನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ಮೊದಲಿಗೆ ಈ ಲೆಟ್ಯೂಸ್ ಎಲೆಗಳನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದುಕೊಂಡು ಅದಕ್ಕೆ ಸೇಬು, ಸೌತೆ ಇತ್ಯಾದಿಗಳನ್ನು ಬೆರೆಸಿಕೊಳ್ಳಬಹುದು. ನಾವಿಲ್ಲಿ ಸೇಬು ಮತ್ತು ಸೌತೆಕಾಯಿ ಈ ಲೆಟ್ಯೂಸ್ ಎಲೆಗಳನ್ನು ಹಾಕಿ ಈ ರೀತಿಯಾಗಿ ಹೆಚ್ಚಿಟ್ಟುಕೊಂಡು ಅದಕ್ಕೆ ತಕ್ಕಷ್ಟು ಉಪ್ಪು ಮತ್ತು ಕಾಳುಮೆಣಸಿನ ಪುಡಿಯನ್ನು ಹಾಕಿಕೊಳ್ಳಬೇಕು. ಊಟದ ಬದಲು ಸಹ ಇದನ್ನು ಸೇವಿಸಿದರೆ ಹೊಟ್ಟೆ ತುಂಬಿದಂತೆ ಇರುತ್ತದೆ. ಇದಕ್ಕೆ ಈ ಕಾಳುಮೆಣಸಿನ ಪುಡಿ, ಉಪ್ಪು ಇವೆಲ್ಲವನ್ನು ಹಾಕಿ ಜೊತೆಗೆ ಆಲಿವ್ ಆಯಿಲನ್ನು ಹಾಕಿದರೆ ರುಚಿ ರುಚಿಯಾದ ದಿಢೀರಂತ ತಿನ್ನಬಹುದಾದ ಲೆಟ್ಯೂಸ್ ಸಲಾಡ್ ಸಿದ್ಧವಾಗುತ್ತದೆ. ಹಾಗೆ ಈ ಲೆಟ್ಯೂಸನ್ನು ಉಪಯೋಗಿಸಿ ಸುಲಭವಾಗಿ ಪರೋಟವನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಸ್ವಚ್ಛ ಮಾಡಿಕೊಂಡ ಈ ಲೆಟ್ಯೂಸ್ ಎಲೆಗಳನ್ನು ಚಿಕ್ಕ ಚಿಕ್ಕದಾಗಿ ಈ ರೀತಿಯಾಗಿ ಹೆಚ್ಚಿಟ್ಟುಕೊಳ್ಳಿ. ವಿಟಮಿನ್ ಎ ಮತ್ತು ವಿಟಮಿನ್ ಕೆ ಅನ್ನು ಹೊಂದಿರುವ ಈ ಲೆಟ್ಯೂಸ್ ಎಲೆಗಳು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾಗಿರುತ್ತವೆ. ಇತ್ತೀಚೆಗಂತೂ ಎಲ್ಲರ ಮನೆಗಳಲ್ಲಿ ಇದರಿಂದ ಅನೇಕ ರೀತಿಯ ಅಡುಗೆಗಳನ್ನು ಮಾಡುತ್ತಾರೆ. ನೀವು ಸಹ ಅಡುಗೆಗಳಲ್ಲಿ ಉಪಯೋಗಿಸಿದರೆ ತಿಳಿಸಿ.
ಹಾಗೆಯೇ ಈ ಹೆಚ್ಚಿಟ್ಟುಕೊಂಡ ಲೆಟ್ಯೂಸ್ ಎಲೆಗಳಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಎಳ್ಳು, ಸ್ವಲ್ಪ ಜೀರಿಗೆ, ಹಾಗೆಯೇ ನಾನಿಲ್ಲಿ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಕೊತ್ತಂಬರಿ ಬೀಜದ ಪುಡಿಯನ್ನು ಸೇರಿಸಿಕೊಂಡಿದ್ದೀನಿ. ನಿಮಗೆ ಬೇಕಾದ ರೀತಿಯ ಮಸಾಲೆ ಸಾಮಗ್ರಿಗಳನ್ನು ಹಾಕಿಕೊಳ್ಳಬಹುದು. ಸ್ವಲ್ಪ ಅರಿಶಿನ ಪುಡಿ ಹಾಗೂ ಖಾರಕ್ಕೆ ನಾನಿಲ್ಲಿ ಹಸಿಮೆಣಸು ಅಥವಾ ಕೆಂಪು ಮೆಣಸಿನಕಾಯಿಯ ಪುಡಿಯ ಬದಲು ಒಣಗಿಸಿಟ್ಟುಕೊಂಡ ಸೂಜಿ ಮೆಣಸಿನ ಪುಡಿಯನ್ನು ಸೇರಿಸಿಕೊಂಡು ಜೊತೆಯಲ್ಲಿ 2 ಚಮಚ ಆಗುವಷ್ಟು ತುಪ್ಪವನ್ನು ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ಹಿಡಿಯುವಷ್ಟು ಗೋಧಿ ಹಿಟ್ಟನ್ನು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಕೊಳ್ಳಬೇಕು. ಈ ರೀತಿಯಾಗಿ ಮಿಶ್ರ ಮಾಡಿಕೊಂಡು ಗೋಧಿ ಹಿಟ್ಟನ್ನು ಹಾಕಿಕೊಂಡರೆ ಮಸಾಲೆ ಇತ್ಯಾದಿಗಳೆಲ್ಲ ಚೆನ್ನಾಗಿ ಹೊಂದಿಕೊಳ್ಳುತ್ತವೆ. ನಾನಿಲ್ಲಿ ಸ್ವಲ್ಪವೇ ಪರೋಟವನ್ನು ಮಾಡ್ತಾ ಇರೋದ್ರಿಂದ ಈ ರೀತಿಯಾಗಿ 2-3 ಸೌಟಿನಷ್ಟು ಗೋಧಿ ಹಿಟ್ಟನ್ನು ಹಾಕಿಕೊಂಡು ಮೆದುವಾಗುವಂತೆ ಕಲಸಿಟ್ಟುಕೊಂಡಿದ್ದೀನಿ. ಇದನ್ನು ಆಗಿಂದಾಗಲೇ ಮಾಡಿಕೊಂಡು ತಿನ್ನಬಹುದು, ಹಿಟ್ಟು ನೆನೆಯಬೇಕಂತ ಇಲ್ಲ. ಕೆಲವೊಮ್ಮೆ ಪರೋಟ ಮಾಡುವಾಗ ಸ್ಟಫಿಂಗ್ ಮಾಡಿದರೆ ಲಟ್ಟಿಸೋದು ಕಷ್ಟವಾಗುತ್ತದೆ. ಆದರೆ ಈ ರೀತಿಯಾಗಿ ಕಲಸಿಕೊಂಡರೆ ಬೇಗನೆ ನಾವು ಪರೋಟವನ್ನು ಮಾಡಿಕೊಳ್ಳಬಹುದು. ಸ್ವಲ್ಪವೇ ತುಪ್ಪವನ್ನು ಬಳಸಿದರೂ ಪದರು ಪದರಾಗಿ ಮಾಡುವಂತಹ ಈ ಪರೋಟವನ್ನು ಮಾಡುವ ವಿಧಾನವನ್ನು ನೋಡೋಣ. ನೀವು ಈ ರೀತಿಯಾಗಿ ಪರೋಟವನ್ನು ಮಾಡೋದಿದ್ದರೆ ಏನೆಲ್ಲ ಹಾಕುತ್ತೀರಿ ಅನ್ನೋದನ್ನು ತಿಳಿಸಿ. ನೋಡಿ, ಮೃದುವಾಗಿರುವಂತಹ ಈ ಪದರು ಪದರಾಗಿ ಬಿಡುವಂತಹ ಈ ಪರೋಟ ಮಾಡೋಕ್ಕೆ ಪುಟ್ಟ ಪುಟ್ಟ ಉಂಡೆಗಳನ್ನು ಮಾಡಿಟ್ಟುಕೊಂಡಿದ್ದೀನಿ. ಈ ಉಂಡೆಗಳನ್ನು ಗೋಧಿ ಹಿಟ್ಟಿನಲ್ಲಿ ಅದ್ದಿಕೊಂಡು ಚಿಕ್ಕ ಪುರಿಯಂತೆ ಲಟ್ಟಿಸಿ ಅದರ ಮೇಲೆ ಸ್ವಲ್ಪ ತುಪ್ಪವನ್ನು ಸವರಿ ಮೇಲಿನಿಂದ ಈ ರೀತಿಯಾಗಿ ಗೋಧಿ ಹಿಟ್ಟನ್ನು ಉದುರಿಸಿಕೊಂಡರೆ ಪದರು ಪದರು ಚೆನ್ನಾಗಿ ಬರುತ್ತದೆ. ಹೀಗೆ ಪುಟ್ಟ ಪುಟ್ಟ ಟಿಪ್ಸ್ಗಳನ್ನು ಉಪಯೋಗಿಸಿ ನಾವು ಪರೋಟವನ್ನು ಮಾಡಿದರೆ ಚೆನ್ನಾಗಿ ಬರುವುದಷ್ಟೇ ಅಲ್ಲದೆ ಖುಷಿಯನ್ನು ಕೊಡುತ್ತದೆ. ಬಿಸಿಯಾದ ತವಾಕ್ಕೆ ಸ್ವಲ್ಪ ತುಪ್ಪವನ್ನು ಸವರಿಕೊಂಡು ಲಟ್ಟಿಸಿಕೊಂಡ ಇದನ್ನು ಹಾಕಿ ಎರಡೂ ಮಗ್ಗಲು ಸ್ವಲ್ಪ ಬಿಸಿ ಮಾಡಿಕೊಂಡು ಮೇಲಿನಿಂದ ಸ್ವಲ್ಪವೇ ತುಪ್ಪವನ್ನು ಸವರಿಕೊಂಡು ಈ ಪರೋಟವನ್ನು ಮಾಡಿದ್ದೀನಿ. ನೀವು ಜಾಸ್ತಿ ತುಪ್ಪವನ್ನು ಹಾಕಿ ಮಾಡಿಕೊಳ್ಳಬಹುದು. ನಾನಿಲ್ಲಿ ಸ್ವಲ್ಪವೇ ತುಪ್ಪವನ್ನು ಬಳಸಿಕೊಂಡು ಯಾವ ರೀತಿಯಾಗಿ ಮಾಡಬಹುದು ಅಂತ ತೋರಿಸೋಕೆ ಈ ರೀತಿ ಮಾಡಿಕೊಂಡಿದ್ದೀನಿ. ಎರಡೂ ಮಗ್ಗಲು ಚೆನ್ನಾಗಿ ಬೆಂದ ನಂತರ ಇದನ್ನು ಬಿಸಿ ಬಿಸಿಯಾಗಿ ತಿನ್ನಬಹುದು. ಸಂಜೆಯ ತನಕವೂ ಇದು ಮೃದುವಾಗಿಯೇ ಇರುತ್ತದೆ. ಈ ರೀತಿಯಾಗಿ ಮಾಡುವ ಪರೋಟಾವು ನಿಮಗೆ ಗರಿ ಗರಿ ಬೇಕೆಂದಾದಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಈ ರೀತಿಯಾಗಿ ಕಾವಲಿ ಮೇಲೆ ಇಟ್ಟು ಗರಿ ಗರಿಯಾಗಿ ಮಾಡಿಕೊಂಡು ತಿಂದರೂ ತುಂಬ ರುಚಿಯನ್ನು ಕೊಡುತ್ತದೆ. ಇವೆಲ್ಲವನ್ನು ಮಾಡಿಕೊಂಡ ನಂತರ ನಾನಿದಕ್ಕೆ ನಮ್ಮಲ್ಲಿ ಆ್ಯಪಲ್ ಜಾಮ್ ಇತ್ತು, ಹಾಗೆ ಚಟ್ನಿ ಪುಡಿ ಮತ್ತು ಬೆಲ್ಲವನ್ನು ಉಪಯೋಗಿಸಿದ್ದೀನಿ. ನಮ್ಮಲ್ಲಿ ಯಾವುದೇ ತಿಂಡಿ ಉಪಹಾರಕ್ಕೆ ತಿನ್ನುವುದಾದರೆ ಚಟ್ನಿ, ಬೆಲ್ಲ, ತುಪ್ಪ ಬೆಲ್ಲ, ಬೆಣ್ಣೆ ಬೆಲ್ಲ, ಹೀಗೆ ಜೋನಿ ಬೆಲ್ಲವನ್ನು ಉಪಯೋಗಿಸಿ ತಿನ್ನುವ ರೂಢಿ ಇದ್ದರಿಂದ ಅದನ್ನು ಉಪಯೋಗಿಸಿ ಈ ಪರೋಟವನ್ನು ಸವಿದಿದ್ದೀವಿ. ಎಲ್ಲರಿಗೂ ಇದು ಖುಷಿಯನ್ನು ಕೊಟ್ಟದ್ದರಿಂದ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಂಡಿದ್ದೀನಿ. ನೀವು ಈ ರೀತಿಯಾಗಿ ಲೆಟ್ಯೂಸ್ನಿಂದ ಏನೆಲ್ಲ ಮಾಡುತ್ತೀರಿ ಅನ್ನೋದನ್ನು ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ಕೊಡುತ್ತದೆ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಕ್ಕಾಗಿ ಕಾಯುತ್ತೀರಿ.
ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.